ನಮಸ್ಕಾರ ಸ್ನೇಹಿತರೆ, Ganga I A S Kannada ಚಾನೆಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದು ಡಿಸೆಂಬರ್ ಹತ್ತು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನ. ಇದು ಮನುಷ್ಯ ಎಂಬ ಹೆಸರಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬರಿಗೂ ಬಹಳ ಮಹತ್ವದ ದಿನವಾಗಿದೆ. ಹಾಗಾದರೆ ಸ್ನೇಹಿತರೆ, ಈ ದಿನವನ್ನು ಏಕೆ ಆಚರಿಸಲಾಗುತ್ತದೆ? ಸ್ನೇಹಿತರೆ, ಈ ದಿನವನ್ನು ಹತ್ತೊಂಬತ್ತು ನೂರ ನಲವತ್ತೆಂಟರ ಡಿಸೆಂಬರ್ ಹತ್ತರಂದು ಸಂಯುಕ್ತ ರಾಷ್ಟ್ರ ಸಂಘ ಅಂದರೆ ಯುನೈಟೆಡ್ ನೇಷನ್ಸ್ ಮಾನವ ಇತಿಹಾಸದಲ್ಲೇ ಮೊದಲ ಬಾರಿಗೆ ಇದನ್ನು Universal Declaration of Human Rights ಅಂದರೆ U D H R ಎಂದು ವಿಶ್ವಮಾನ್ಯ ಮಾನವ ಹಕ್ಕುಗಳ ಘೋಷಣೆಯನ್ನು ಅಂಗೀಕರಿಸಿತು. ಸ್ನೇಹಿತರೆ, ಇದು ಒಂದು ದೇಶದ ಜನರಿಗೆ ಅಲ್ಲ, ಎಲ್ಲ ದೇಶಗಳಲ್ಲಿಯೂ ಎಲ್ಲ ಜನರಿಗೂ ಎಲ್ಲ ಸಂಸ್ಕೃತಿಗಳಿಗೂ ಒಂದೇ ರೀತಿಯಾಗಿ ಅನ್ವಯವಾಗುವ ಮಾನವ ಹಕ್ಕುಗಳ ಮೊದಲ ಜಾಗತಿಕ ಪಟ್ಟಿಯಾಗಿದೆ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ಈ U D H R ಅಂದರೆ ಏನು? U D H ಆರ್ನಲ್ಲಿ ಒಟ್ಟು ಮೂವತ್ತು ಮಾನವ ಹಕ್ಕುಗಳನ್ನು ದಾಖಲಿಸಲಾಗಿದೆ ಸ್ನೇಹಿತರೆ. ಇವು ಜನಾಂಗ, ಧರ್ಮ, ಜಾತಿ, ಲಿಂಗ, ವರ್ಣ, ದೇಶ ಮತ್ತು ವರ್ಗ ಭೇದವಿಲ್ಲದೆ ಪ್ರತಿಯೊಬ್ಬರಿಗೂ ಸಮಾನವಾಗಿ ಸಿಗಬೇಕಾದ ಮೂಲ ಹಕ್ಕುಗಳು ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ಆ ಹಕ್ಕುಗಳು ಯಾವುವು ಎನ್ನುವುದನ್ನು ನೋಡೋಣ. ಉದಾಹರಣೆಗೆ ಈ ಹಕ್ಕುಗಳಲ್ಲಿ ಜೀವಿಸುವ ಹಕ್ಕುಗಳು, ಮಾತಿನ ಸ್ವಾತಂತ್ರ್ಯ, ಶಿಕ್ಷಣದ ಹಕ್ಕು ಮತ್ತು ಸ್ನೇಹಿತರೆ ಕೆಲಸ ಮಾಡುವ ಹಕ್ಕು, ಇನ್ನು ಕಾನೂನಿನ ಮುಂದೆ ಸಮಾನತೆ ಹಕ್ಕು. ಇವ ಇದಲ್ಲದೆ ಸ್ನೇಹಿತರೆ, ಹಿಂಸೆಯಿಂದ ಸುರಕ್ಷತೆ ಪಡೆಯುವ ಹಕ್ಕು ಕೂಡ ಇದರಲ್ಲಿ ಇದೆ. ಇನ್ನು ಶೋಷಣೆ ಇಲ್ಲದೆ ಜೀವನವನ್ನ ನಡೆಸುವಂತಹ ಹಕ್ಕು ಕೂಡ ಇದರಲ್ಲಿ ಇವೆ ಸ್ನೇಹಿತರೆ. ಸ್ನೇಹಿತರೆ, ಇವೆಲ್ಲ ದ್ವಿತೀಯ ವಿಶ್ವಯುದ್ಧದ ಭೀಕರತೆ, ಲಕ್ಷಾಂತರ ಜನರ ಹತ್ಯೆಗಳು, ಶಿಬಿರಗಳಲ್ಲಿ ನಡೆದ ಮಾನವ ಹಕ್ಕುಗಳ ಉಲ್ಲಂಘನೆಯ ನಂತರ ವಿಶ್ವ ಸಮೂಹ ಒಂದು ದೊಡ್ಡ ನಿರ್ಧಾರಕ್ಕೆ ಬಂತು ಸ್ನೇಹಿತರೆ. ಏನಂದ್ರೆ ಅದು ಇನ್ನು ಮುಂದೆ ಮನುಷ್ಯರ ಮೇಲೆ ಇಂತಹ ಹಿಂಸೆ ಆಗಬಾರದು ಎನ್ನುವಂಥದ್ದು ಒಂದು ನಿರ್ಧಾರವನ್ನು ತಗೊ ತೆಗೆದುಕೊಳ್ಳುತ್ತೆ. ಹಾಗಾಗಿ ಇದರ ಪರಿಣಾಮವಾಗಿ ಸ್ನೇಹಿತರೆ U D H ಆರ್ನ ರಚನೆ ಆಯಿತು ಮತ್ತು ಪ್ರತಿ ಡಿಸೆಂಬರ್ ಹತ್ತರಂದು Human Rights Day ಅನ್ನು ಆಚರಿಸಲಾಗುತ್ತೆ. ಸ್ನೇಹಿತರೆ, ಈ ವರ್ಷದ ಥೀಮ್ ಏನು ಅನ್ನೋದನ್ನು, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಥೀಮ್ ಏನಿದೆ, ಈ ಥೀಮನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಬರಿಬೇಕು. ಸ್ನೇಹಿತರೆ, ಈ ವರ್ಷದ ಥೀಮನ್ನು ನೀವು ಸರ್ಚ್ ಮಾಡಿದಾಗ ಈ ಹ್ಯೂಮನ್ ರೈಟ್ಸ್ ಏನು ಡೇ ಇದೆ ಇದರ ಬಗ್ಗೆ ನಿಮಗೆ ನೆನಪಾಗುತ್ತೆ. ಯಾಕಂದರೆ ಸ್ನೇಹಿತರೆ, ಇದನ್ನು ನೀವು ಕಮೆಂಟಲ್ಲಿ ಬರೆದಾಗ ನಿಮಗೆ ತುಂಬ ದಿನದವರೆಗೆ ಇದು ನೆನಪಲ್ಲಿ ಉಳಿತದೆ. ಸ್ನೇಹಿತರೆ, ಮಾನವ ಹಕ್ಕುಗಳನ್ನು ಜನ್ಮದಿಂದ ಮರಣದವರೆಗೆ ಈ ಹಕ್ಕನ್ನು ಯಾರು ನೀಡ್ತಾರೆ ಅಥವಾ ಯಾರು ಕೊಡ್ತಾರೆ ಅಂತಲ್ಲ, ಈ ಹಕ್ಕು ಈ ಹಕ್ಕುಗಳನ್ನು ನಾವು ಮನುಷ್ಯರಾಗಿದ್ದರಿಂದಲೇ ನಮಗೆ ಸಿಗುವ ಹಕ್ಕುಗಳು.
ಹಾಗಾಗಿ ಸ್ನೇಹಿತರೆ, ಈ ಹಕ್ಕುಗಳನ್ನು ಸರ್ಕಾರ ಕೊಡುವಂಥದ್ದು ಮತ್ತು ಕಸಿದುಕೊಳ್ಳುವಂತಹ ಹಕ್ಕುಗಳಲ್ಲ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಈ ಹಕ್ಕುಗಳು ಜನ್ಮದಿಂದಲೇ ಇರುವಂಥ ಹಕ್ಕುಗಳು. ಈ ಹಕ್ಕುಗಳನ್ನು ಸರ್ಕಾರ ಕೊಡುತ್ತೆ ಹಾಗೂ ಇದನ್ನು ಕಸಿದುಕೊಳ್ಳುತ್ತೆ ಅನ್ನುವಂಥದ್ದು ಅಲ್ಲ, ಇವು ಮೂಲಭೂತ ಹಕ್ಕುಗಳು ಸ್ನೇಹಿತರೆ. ಹಾಗಾದ್ರೆ ಸ್ನೇಹಿತರೆ, ಈ ಹಕ್ಕುಗಳನ್ನು ರಕ್ಷಿಸುವವರು ಯಾರು? ಈ ಹಕ್ಕುಗಳನ್ನು ಸ್ನೇಹಿತರೆ ದೇಶದ ಸಂವಿಧಾನ ರಕ್ಷಿಸುತ್ತೆ ಮತ್ತು ಸ್ನೇಹಿತರೆ ನ್ಯಾಯಾಂಗ ರಕ್ಷಣೆ ಮಾಡುತ್ತೆ ಮತ್ತು ಪೊಲೀಸರ ವ್ಯವಸ್ಥೆ ಕೂಡ ಇದಕ್ಕೆ ರಕ್ಷಣೆಯನ್ನು ಮಾಡುತ್ತೆ ಮತ್ತು ಮಾನವ ಹಕ್ಕುಗಳ ಆಯೋಗ ಕೂಡ ಇದಕ್ಕೆ ರಕ್ಷಣೆಯನ್ನು ಮಾಡುತ್ತೆ. ಅದಲ್ಲದೆ ಸ್ನೇಹಿತರೆ, U N Human Rights Council ಕೂಡ ಇದು ಈ ಮಾನವ ಹಕ್ಕುಗಳನ್ನು ರಕ್ಷಣೆ ಮಾಡುತ್ತೆ. ಇನ್ನು ಎನ್ ಜಿ ಒಗಳು ಕೂಡ ಹೌದು. ಇನ್ನು ಸ್ನೇಹಿತರೆ, ನಾವು ಸಾಮಾನ್ಯ ಪ್ರಜೆಗಳು ಎಲ್ಲರೂ ಮಾನವ ಹಕ್ಕುಗಳನ್ನು ಕಾಪಾಡಲು ಜವಾಬ್ದಾರರಾಗಿದ್ದೇವೆ. ವಿಶ್ವದಲ್ಲಿ ಇನ್ನೂ ಮಾನವ ಹಕ್ಕುಗಳ ಉಲ್ಲಂಘನೆ ಕೂಡ ಇನ್ನೂವರೆಗೂ ನಡೀತಾ ಇದೆ ಸ್ನೇಹಿತರೆ. ಏನಂದ್ರೆ ಇನ್ ಇನ್ನು ಅನೇಕ ಕಡೆಗಳಲ್ಲಿ ಯುದ್ಧ, ಬಡತನ, ಮಹಿಳೆಯರ ಮೇಲೆ ಹಿಂಸೆ, ಮಕ್ಕಳ ಕಾರ್ಮಿಕತೆ ಮತ್ತು ಹಾಗೂ ರೋಹಿಂಗ್ಯಾ ಮತ್ತು ಪ್ಯಾಲೆಸ್ತೀನ್ ಹಿಂಸೆ ಇವೆಲ್ಲವೂ ಇನ್ನೂವರೆಗೆ ಮುಂದುವರೆದಿದೆ ಸ್ನೇಹಿತರೆ. ಅದಕ್ಕಾಗಿ Human Rights Day ಒಂದು ಆಚರಣೆ ಮಾತ್ರವಲ್ಲ, ಇದು ಜಾಗತಿಕ ದಿನವಾಗಿದೆ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ಭಾರತದಲ್ಲಿ ಮಾನವ ಹಕ್ಕುಗಳ ಮಹತ್ವ ಏನಿದೆ ಅನ್ನೋದನ್ನ ನೋಡೋಣ. ಭಾರತದಲ್ಲಿ ಸಂವಿಧಾನವು ಮಾನವ ಹಕ್ಕುಗಳನ್ನು ಅತ್ಯಂತ ಬಲವಾಗಿ ರಕ್ಷಿಸುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಸಂವಿಧಾನದ ಪಾರ್ಟ್ ತ್ರೀಯಲ್ಲಿ ಮೂಲಭೂತ ಹಕ್ಕುಗಳು, ಇನ್ನು ಪಾರ್ಟ್ ಫೋರಲ್ಲಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಮತ್ತು ಪಾರ್ಟ್ ಫೋರ್ ಎದಲ್ಲಿ ಡ್ಯೂಟೀಸ್ ಇವುಗಳು U D H R ನ ತತ್ವಗಳನ್ನು ಪ್ರತಿಬಿಂಬಿಸುತ್ತವೆ ಸ್ನೇಹಿತರೆ. ಭಾರತದಲ್ಲಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಇದು N H R C ಮತ್ತು ಸ್ಟೇಟ್ ಹ್ಯೂಮನ್ ರೈಟ್ಸ್ ಕಮಿಷನ್ಸ್ ಮಾನವ ಹಕ್ಕು ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಹಾಗಾದರೆ ಸ್ನೇಹಿತರೆ, ನಾವು ಮಾಡಬೇಕಾದದ್ದು ಏನು ಅನ್ನುವಂಥ ಪ್ರಶ್ನೆ ಇಲ್ಲಿ ಮುಖ್ಯವಾದದ್ದು ಸ್ನೇಹಿತರೆ. ಏಕೆಂದರೆ ಮಾನವ ಹಕ್ಕುಗಳು ಕೇವಲ ಕಾನೂನು ಪುಸ್ತಕದಲ್ಲಿರುವ ಪದಗಳಲ್ಲ ಸ್ನೇಹಿತರೆ, ಇವು ಪ್ರತಿದಿನ ಪ್ರತಿಯೊಬ್ಬರ ಬದುಕಿನಲ್ಲಿ ಕಾಣಬೇಕಾದ ಮೌಲ್ಯಗಳು. ಹಾಗಾಗಿ ಭೇದವನ್ನು ನಿಲ್ಲಿಸಬೇಕು ಸ್ನೇಹಿತರೆ ಮತ್ತು ಹಿಂಸೆಯನ್ನು ವಿರೋಧಿಸೋಣ. ಅದಲ್ಲದೆ ಸ್ನೇಹಿತರೆ, ಮಕ್ಕಳ ಹಕ್ಕುಗಳನ್ನು ಕೂಡ ಕಾಪಾಡಬೇಕು ಮತ್ತು ಮಹಿಳೆಯರಿಗೆ ಗೌರವವನ್ನು ನೀಡುವಂಥದ್ದು ಮುಖ್ಯವಾದದ್ದು ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಶೋಷಣೆಯ ವಿರುದ್ಧ ಎಲ್ಲರೂ ಧ್ವನಿಯನ್ನು ಎತ್ತೋಣ. ಎಲ್ಲರಿಗೂ ನ್ಯಾಯ, ಸ್ವಾತಂತ್ರ್ಯ ಮತ್ತು ಗೌರವ ಎಂಬ ಮೌಲ್ಯಗಳನ್ನು ಬೆಳೆಸೋಣ ಸ್ನೇಹಿತರೆ. ಮತ್ತು ಮಾನವ ಹಕ್ಕುಗಳು ಸರ್ಕಾರಗಳ ಜವಾಬ್ದಾರಿ ಅಷ್ಟೇ ಅಲ್ಲ ಸ್ನೇಹಿತರೆ, ನಮ್ಮ ಪ್ರತಿಯೊಬ್ಬರ ಜವಾಬ್ದಾರಿಯೂ ಹೌದು. ಏಕೆಂದರೆ ಸ್ನೇಹಿತರೆ, ನಾವು ಮಾನವೀಯರಾಗಿದ್ದೇವೆ. ಮಾನವ ಹಕ್ಕುಗಳು ಜಗತ್ತಿನೆಲ್ಲೆಡೆ ಎಲ್ಲರೂ ಅನುಭವಿಸುವ ಹಕ್ಕುಗಳು ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಾನವ ಅಧಿಕಾರ ಹಕ್ಕುಗಳ ಬಗ್ಗೆ ನೋಡಿದ್ವಿ. ಇನ್ನು ಇದೇ ರೀತಿಯಾದ ಮಾಹಿತಿಪೂರ್ಣ ವಿಷಯಕ್ಕಾಗಿ Ganga I A S Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಟಾಪಿಕ್ನೊಂದಿಗೆ ನಾನು ಬರ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್ then, bye.